ಭಾರತದ ಜನಗಳಾದ ನಾವು
ಭಾರತದ ಜನ ಭಾರತದ ಒಂದು ಸಾರ್ವಭೌಮ
ಭಾರತೀಯ ನ್ಯಾಯವನ್ನು, ವಿಚಾರ ಅಭಿವ್ಯಕ್ತಿ, ನಂಬಿಕೆ, ಧರ್ಮ
ವಿಚಾರಾಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಪ್ರಸ್ ಮ- ಮತ್ತು ಪ- ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನ ಸ್ಥಾನಮಾನವಕಾಶ
ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡಲು.
ಸಮಾನತೆಯನ್ನು ದೊರೆಯುವಂತೆ ಮಾಡಲು.
ಸಂವಿಧಾನಬದ್ಧವಾದಂತಹ ಎಲ್ಲ ಅಸ್ತ್ರಗಳನ್ನು ಕೂಡ ಶಿಥಿಲಗೊಳಿಸುವಂಥದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರುವಂತಹ ವಿರೋಧ ಪಕ್ಷವನ್ನ ಗುರುತರವಾಗಿ ಇಟ್ಕೊಂಡು ಆ ಅಸ್ತ್ರಗಳನ್ನು ಬಳಕೆ ಮಾಡಿ ಇವತ್ತು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬುನಾದಿಗೆ ಕೊಡಲಿ ಪೆಟ್ಟು ಕೊಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಬಿಜೆಪಿಯ ಸರ್ಕಾರ ಇವತ್ತು ಹೊರಟಿದೆ. ಇಂತಹ ಸಂದರ್ಭದಲ್ಲಿ ಜನರಲ್ಲಿ ಒಂದು ರೀತಿ ಜಾಗೃತಿ ಮೂಡಬೇಕು, ಜನರಲ್ಲಿ ನಿಜ ಅರ್ಥವನ್ನ ಇವತ್ತು ಬಿಂಬಿಸುವಂತ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ಉದ್ದೇಶದಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಶ್ರೀಯುತ ಅಶೋಕ್ ಕೊಡವೂರವರು ಎಲ್ಲ ನಾಯಕರುಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಇವತ್ತು ಜೋಡಣೆ ಮಾಡಿದ್ದಾರೆ. ಇವತ್ತು ನಾವು ಸಿಟಿ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಮಣಿಪಾಲದ ಸಿಂಡಿಕೇಟ್ ವೃತ್ತದವರೆಗೆ ಇವತ್ತು ನಾವೇನು ಸಂಗ್ರಹ ಮಾಡಿದ್ದೇವೆ, ಸಾಧಾರಣ ಎರಡು ತಿಂಗಳಿಂದ ಸಹಿ ಸಂಗ್ರಹವನ್ನು ಏನು ಮಾಡಿದ್ದೇವೆ, ಒಂದು ಲಕ್ಷದ ನಲವತ್ತು ಸಾವಿರ ಸಹಿ ಏನಿದೆ ಅದನ್ನ ಉಡುಪಿಯ ಪಟ್ಟಣದಲ್ಲಿ ಇವತ್ತು ಪ್ರದರ್ಶನ ಮಾಡುವಂತ ಕೆಲಸ ಕಾರ್ಯವನ್ನು ಇವತ್ತು ನಡೆಸ್ತಾ ಇದ್ವಿ. ಹೆಚ್ಚಿನ ಅಂಶ ಎರಡು ಮೂರು ದಿವಸಗಳ ಸನ್ನಿವೇಶವನ್ನು ನೋಡಿದ್ರೆ ಈ ದೇಶಕ್ಕೆ ಇವತ್ತು ಸ್ವಾತಂತ್ರ್ಯ ಗಳಿಸಿಕೊಟ್ಟಂತ ಮಹಾತ್ಮ ಗಾಂಧೀಜಿಯವರನ್ನ ಅಂದು ಬಿಜೆಪಿ ಇವತ್ತು ಅದೇ ಆರ್ ಎಸ್ ಎಸ್ ಗೆ ಸಂಬಂಧಪಟ್ಟಂತ ನಾಥೂರಾಮ್ ಗೋಡ್ಸೆ ಯಾವ ರೀತಿಯಲ್ಲಿ ಕೊಲೆ ಮಾಡಿದಾನ, ಪಾರ್ಲಿಮೆಂಟಿನ ಒಳಗಡೆ ಮಹಾತ್ಮ ಗಾಂಧೀಜಿಯವರನ್ನ ಅವಮಾನ ಮಾಡುವಂಥದ್ದು, ಪುನಃ ಎರಡನೇ ಸಾರಿ ಅವರನ್ನ ಕೊಲೆ ಮಾಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಬಿಜೆಪಿಯ ಸರ್ಕಾರ ಇವತ್ತು ಕೈ ಹಾಕಿದೆ. ಮಹಾತ್ಮ ಗಾಂಧಿ ಅಂದ್ರೆ ಯಾರು? ಸೊ ನೂರ ಎಂಬತ್ತಾರು ರಾಷ್ಟ್ರಗಳಲ್ಲಿ ಮಹಾತ್ಮ ಗಾಂಧೀಜಿಯ ಕುರು ಇದೆ. ಮೊನ್ನೆ ಮೊನ್ನೆ ಅಲಿಪ್ತ ರಾಷ್ಟ್ರಗಳ ಪ್ರಧಾನಮಂತ್ರಿಗಳು ಅಧ್ಯಕ್ಷರು ಬಂದಂತ ಸಮಯದಲ್ಲಿ ಪ್ರಥಮವಾಗಿ ಅವರು ಸಲ್ಲಿಕೆ ಮಾಡಿರುವುದು ಮಹಾತ್ಮ ಗಾಂಧೀಜಿಯವರ ಸಮಾಧಿಗೆ ಹೋಗಿ ಇವತ್ತು ಅಡ್ಡ ಬೀಳುವಂತ ದೃಶ್ಯವನ್ನು ನಾವು ನೋಡಿದ್ದೇವೆ. ವಿದೇಶಗಳಲ್ಲಿ ಇವತ್ತು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಮೋದಿ ಅವರು ಹೋಗಿ ಮಹಾತ್ಮ ಗಾಂಧೀಜಿಗೆ ಅಡ್ಡ ಬೀಳ್ತಾರೆ. ಆದ್ರೆ ಇಲ್ಲಿ ದೇಶದಲ್ಲಿ ವೈಪರೀತ್ಯ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿಗೂ ಪಂಚಾಯತ್ ರಾಜ್ಯ ವ್ಯವಸ್ಥೆಗೂ ರಾಮರಾಜ್ಯದ ಕನಸನ್ನು ಮಹಾತ್ಮ ಗಾಂಧೀಜಿಯವರೇನು ಕಟ್ಟಿದ್ರು. ಅದಕ್ಕೆ ಇವತ್ತು ಬುನಾದಿಗೆ ಇವತ್ತು ಹೊಡೆತ ಕೊಡುವಂತ ಕೆಲಸ ಕಾರ್ಯ ಇವತ್ತು ನಡೆಸಿದ್ದಾರೆ. ಹೆಚ್ಚಿನ ಅಂಶ ಪಾರ್ಲಿಮೆಂಟ್ ಅಲ್ಲಿ, ರಾಜ್ಯಸಭೆಯಲ್ಲಿ ನಾವು ಸತತವಾಗಿ ಅದರ ಚರ್ಚೆಯ ಬಗ್ಗೆ ನೋಡಿದ್ದೇವೆ.
ಹೆಚ್ಚಿನ ಅಂಶ ಇವತ್ತು ಯು ಪಿಯಲ್ಲಿ ಇರಬಹುದು ಅಥವಾ ಬಿಜೆಪಿಯ ಸರ್ಕಾರ ಇದ್ದಲ್ಲಿ ಅನೇಕ ಅಕ್ರಮಗಳಾಗಿದೆ. ಇವತ್ತು ರಾಮದೇವರ ಹೆಸರನ್ನು, ರಾಮ್ಜಿ ಅನ್ನುವಂಥ ಹೆಸರನ್ನು ತರುವುದರ ಮುಖಾಂತರ ಅಕ್ರಮಗಳನ್ನ ಹೆಚ್ಚಿನ ಅಂಶ ರಾಮ್ಜಿ ಅವರ ರಾಮ ಮಂದಿರ, ರಾಮದೇವರ ಹೆಸರಲ್ಲಿ ಇವತ್ತು ಮಾಡಲಿಕ್ಕೆ ಹೊರಟಿದ್ದಾರೆ. ಅಂದು ಅಯೋಧ್ಯೆಯಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ ಎಲ್ಲರಿಂದ ಹರಕೆ ಸಂಗ್ರಹ ಮಾಡಿ ಇವತ್ತು ಆ ಹರಕೆ ದುಡ್ಡು ಎಲ್ಲಿ ಹೋಗಿದೆ ಅಂತ ಲೆಕ್ಕಾಚಾರ ಕೊಡದೆ ಇವತ್ತು ಅದ ಅದು ಹಗರಣ ಆಗಿದ್ರೆ ಅದಕ್ಕೆ ಸರಿಯಾದ ರೀತಿಯ ಉತ್ತರವನ್ನು ಅಯೋಧ್ಯೆಯ ಜನ ಕೊಟ್ಟಿದ್ದಾರೆ. ಮೊನ್ನೆ ನಡೆದಂತಹ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇವತ್ತು ಬಿಜೆಪಿಯನ್ನು ಸೋಲಿಸಿ ಇವತ್ತು ಅಲ್ಲಿ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡುವಂತ ಅವಕಾಶಗಳಾಗಿದೆ. ರಾಹುಲ್ ಗಾಂಧಿ ಅವರು ಸತತವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ ಮತ ಕಳ್ಳತನದ ಬಗ್ಗೆ. ಇವತ್ತು ಸಂವಿಧಾನ ವಿರೋಧಿ ನೀತಿಯನ್ನು ಹೊಂದಿರುವಂತ ಈ ಕೇಂದ್ರ ಸರ್ಕಾರ ಏನಿದೆ ಅದರ ಕೈಪಿಡಿಯಾಗಿ ಇವತ್ತು ಚುನಾವಣಾ ಆಯೋಗ ಏನು ಕೆಲಸ ಕಾರ್ಯ ಮಾಡ್ತಾ ಇದೆ, ಅದಕ್ಕೆ ರಾಷ್ಟ್ರದಾದ್ಯಂತ ಬಿಸಿ ಮುಟ್ಟಿಸುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಖಾಂತರ ಸಂವಿಧಾನ ಪ್ರಕಾರ ನಮಗೆ ಏನೋ ಮತದಾನದ ಹಕ್ಕು ಸಿಕ್ಕಿತ್ತು, ಅದನ್ನು ಕಸಿದುಕೊಳ್ಳುವಂತ ಪ್ರಯತ್ನ ಮಾಡುವಂತ ಕೇಂದ್ರ ಸರ್ಕಾರಕ್ಕೆ ಇವತ್ತು ಜನಜಾಗೃತಿಗೊಳಿಸುವಂತದ್ದು, ಜನರ ಹಕ್ಕುಗಳನ್ನು ಉಳಿಸುವಂತ ದೃಷ್ಟಿಯಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಕಾರ್ಯವನ್ನ ದೇಶದಾದ್ಯಂತ ಇವತ್ತು ನಡೆಸಿದ್ದಾರೆ. ರಾಮಲೀಲಾ ಮೈದಾನದಲ್ಲಿ ಕಿಕ್ಕಿರಿದು ಸೇರಿದಂತ ಇವತ್ತು ದೇಶದಾದ್ಯಂತ ಬಂದಂತ ಎಲ್ಲರೂ ಕೂಡ ಪ್ರತಿಭಟನೆ ಸಲ್ಲಿಕೆ ಮಾಡುವಂತ ಕಾರ್ಯಕ್ರಮ ಆಗಿದೆ. ನಮ್ಮ ಇವತ್ತು ಚುನಾವಣಾ ಆಯೋಗ ಮಾತ್ರ ಅಲ್ಲ, ಇಡಿ ಮಾತ್ರ ಅಲ್ಲ, ಸಿಬಿಐ ಮಾತ್ರ ಅಲ್ಲ, ಅಥವಾ ಇವತ್ತು ಎಲ್ಲ ರೀತಿಯ ಪ್ರಜಾಪ್ರಭುತ್ವ ಅಸ್ತ್ರಗಳನ್ನ ಶಿಥಿಲಗೊಳಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲು ಮಾಡುವುದರ ಮುಖಾಂತರ ಒಂದು ಚುನಾವಣೆ, ಒಂದು ಧರ್ಮ, ಒಂದು ದೇಶ ಅನ್ನುವಂತ ನೀತಿಗೆ ಹೊಂದಿಕೊಂಡು ಸಂವಿಧಾನ ವಿರೋಧಿ ಪ್ರಕ್ರಿಯೆಯಲ್ಲಿ ಹೊರಟಿದ್ದಾರೆ. ಇದಕ್ಕೆ ಸರಿಯಾದ ರೀತಿಯ ಉತ್ತರವನ್ನ ಉಡುಪಿ ಶ್ರೀಕೃಷ್ಣನ ಸನ್ನಿಧಿಯಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ದೇಶದಾದ್ಯಂತ ಇದೊಂದು ಆಂದೋಲನವಾಗಿ ರೂಪಿತ ಆಗುವಂತ ಅವಕಾಶ ಆಗ್ತದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಬೀದಿಗಿಳಿದು ಇವತ್ತು ಸಹಿ ಸಂಗ್ರಹ ಮಾಡಿ ಪ್ರದರ್ಶನ ಮಾಡುವಂತ ಕಾರ್ಯಕ್ರಮ ಆಗಿದ್ರೆ ಅದು ಉಡುಪಿ ಜಿಲ್ಲೆಯಿಂದ ಇವತ್ತು ಪ್ರಾರಂಭ ಆಗಿದೆ. ಇವತ್ತು.
ಐವನ್ ಡಿಸೋಜ ಮುಂತಾದ ನಾಯಕರುಗಳು ಇವತ್ತು ಈಗ ಕಾರ್ಯಕರ್ತರನ್ನ ಭೇಟಿ ಮಾಡ್ತಾ ಇದ್ದಾರೆ. ದಯಮಾಡಿ ಅವರ ಭೇಟಿ ಮುಕ್ತಾಯ ಆಗುವ ತನಕ ವಿಸರ್ಜಿಸಬಾರದು ಅಂತ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸೇರಿ.